ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬಹುವಳ್ಳಿ ಕಾರ್ಮಿಕರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಬಹುವಳ್ಳಿ ಕಾರ್ಮಿಕರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ.
ಕನಿಷ್ಠ 26,000 ನಿಗದಿ ಮಾಡಿ, ನಿಗದಿ ಮಾಡಿ. ಕನಿಷ್ಠ 26,000 ನಿಗದಿ ಮಾಡಿ, ನಿಗದಿ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಇನ್ಕುಲಾಬ್, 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 ಇನ್ಕುಲಾಬ್.
ಏನ್ ನಮ್ಮನ್ನು ಬೆವರಿಸಿ ಕೆಲಸ ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದೀಯ ನೀನು? ಇದು ಬಂಡವಾಳಶಾಹಿಗಳ ವಿರುದ್ಧವಾಗಿರ್ತಕ್ಕಂಥ ಹೋರಾಟ ಪ್ರಬಲವಾಗಬೇಕು. ಇಲ್ಲಿ ನಮ್ಮ ಮಧ್ಯದಲ್ಲಿ, ಕಾರ್ಮಿಕರ ಮಧ್ಯದಲ್ಲಿ ಜಾತಿ, ಮತ, ಧರ್ಮ, ಭಾಷೆಗಳ ಮಧ್ಯದಲ್ಲಿ ಹೊಡಿತಾ ಇದ್ದಾರ. ಇದು ಹೊಡೆದಾಗಬಾರ್ದು, ಹೋಳಾಗಬಾರ್ದು. ಇಡೀ ಕಾರ್ಮಿಕ ಸಮುದಾಯ, ಕಾರ್ಮಿಕ ಬಂಧುಗಳು, ಇಡೀ ವ್ಯವಸ್ಥೆ ವಿರುದ್ಧ.
ಇವತ್ತು ಕರ್ನಾಟಕ ರಾಜ್ಯ ಬಹುಹಳ್ಳಿ ಕುಡಿಯುವ ನೀರು ಸರಬರಾಜು ನೌಕರ ಸಂಘಟನೆಯ ಇದು AIUTUCಗೆ ಸಂಯೋಜನೆಗೊಂಡಿರ್ತಕ್ಕಂಥದ್ದು. ಈ ನೌಕರರು ಇವತ್ತು ಅಖಿಲ ಭಾರತ ಮುಷ್ಕರದಲ್ಲಿ ಭಾಗಿಯಾಗ್ತಾ ಇದ್ದೇವೆ ನಾವು. ಭಾಳ ಮುಖ್ಯವಾದಂಥ ಬೇಡಿಕೆ ನಮಗೆ ಬೀದರ್ ಮಾದರಿಯ ಸೊಸೈಟಿ ಆಗಬೇಕು ಅಂತ. ಈಗಾಗಲೇ ಗುತ್ತಿಗೆ ಪದ್ಧತಿ ಏನು ಇದೆ, ಅದು ಭಾಳ ಮೋಸ ವಂಚನೆ ಇದೆ. PF ಕಟ್ಟಲ್ಲ, ESI ಕಟ್ಟಲ್ಲ, ಆನಂತರ ಕನಿಷ್ಠ ವೇತನ ಕೊಡಲ್ಲ. ಎಷ್ಟೋ ನಮ್ಮ ನೌಕರಿಗೆ ಕೈಯಾಗ ಪೇಮೆಂಟ್ ಕೊಡ್ತಾ ಇದ್ದಾರೆ. ಇದು ಕಾನೂನು ಅಪರಾಧ. ಇದು ಕೂಡ ಕೈ ಬಿಡಬೇಕು, ಅವರಿಗೆ ಅಕೌಂಟಿಗೆ ಜಮಾ ಆಗಬೇಕು, ಕನಿಷ್ಠ ವೇತನ ಜಾರಿಗೊಳಿಸಬೇಕಂತ ಹೋರಾಟ ಮಾಡ್ತಾ ಇದ್ದೇವೆ ನಾವು. ಇನ್ನೊಂದು ಭಾಳ ಮುಖ್ಯವಾಗಿ ಈ ಒಂದು ಪೇಮೆಂಟು 26,000 ರೂಪಾಯಿ ಸ್ಕಿಲ್ ವರ್ಕರ್ಸಿಗೆ, ಬಹುಹಳ್ಳಿ ಕುಡಿಯುವ ನೀರು ಸರಬರಾಜು ನೌಕರರ ಒಂದು ನೌಕರರಿಗೆ ಸ್ಕಿಲ್ ಹೈಕೋರ್ಟಿಂದ ಸ್ಟೇ ಬಂದಿದೆ. ಅದು ಸ್ಟೇ ಆದಷ್ಟು ರಾಜ್ಯ ಸರ್ಕಾರ ವೆಕೆಂಟ್ ಮಾಡಬೇಕಂತ ಕೇಳ್ತಾ ಇದ್ದೇವೆ ನಾವು. ಯಾಕಂದರೆ ಭಾಳ ಯಾವುದೇ ಮೂಲಭೂತ ಸೌಕರ್ಯಗಳು ಇರದೇ ಇರುವಂಥ ಜಾಗದಲ್ಲಿ ನಮ್ಮವರು ಕೆಲಸ ಮಾಡ್ತಾ ಇದ್ದಾರೆ. ಜಾಕ್ವೆಲ್ ಮತ್ತು ಪಂಪ್ ಹೌಸ್ಗಳಲ್ಲಿ ಆ ಥರ ಯಾವುದೂ ಮೂಲಭೂತ ಸೌಕರ್ಯ ಇಲ್ಲ ಅವರಿಗೆ. ಕೆಲವು ಕಡೆ ಕೊಡ್ತಾ ಇದ್ದಾರೆ, ಕೆಲವು ಕಡೆ ಕೊಡ್ತಾ ಇಲ್ಲ. ಅಂದ್ರೆ ರಬ್ಬರ್ ಮ್ಯಾಟ್ ಆಗಲಿ, ಹ್ಯಾಂಡ್ ಗ್ಲೌಸ್ ಆಗಲಿ, ಇವೆಲ್ಲ ಇಲ್ಲ. ಇವೆಲ್ಲ ಒದಗಿಸ್ಬೇಕಂತ ನಾವು ಕೇಳ್ತಾ ಇದ್ದೇವೆ ನಾವು. ಆನಂತರ ಇವರು ಬಹುತೇಕ 2012ರಲ್ಲಿ ಈ ಇಲಾಖೆ ಸ್ಟಾರ್ಟ್ ಆಗಿದ್ದು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ. ಈ ಒಂದು ಇಲಾಖೆಯಲ್ಲಿ ಈ ಸ್ಯಾಂಕ್ಷನ್ ಪೋಸ್ಟ್ ತಗೊಂಡು, ಆ ಸ್ಯಾಂಕ್ಷನ್ ಪೋಸ್ಟ್ ತೊಗೊಂಡು ಇವ್ರನ್ನ ಪರ್ಮನೆಂಟ್ ಮಾಡಬೇಕು ಅಂತ ನಾವು ಇವತ್ತು ಆಗ್ರಹಿಸ್ತಾ ಇದ್ದೇವೆ ನಾವು. ಅಷ್ಟೆಲ್ಲ ಸಂಬಂಧಪಟ್ಟ ಮಿನಿಸ್ಟ್ರಿಗೆ, ಗ್ರಾಮೀಣಾಭಿವೃದ್ಧಿ ಮತ್ತು ಸಚಿವರಿಗೆ ಶ್ರೀ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೂಡ ಮುಂಬರುವ ದಿನಗಳಲ್ಲಿ ಮತ್ತು ಕಾರ್ಮಿಕ ಸಚಿವರಿಗೆ ಸಂತೋಷ್ ಲಾಡ್ ಅವರಿಗೆ ಕೂಡ ಮುಂಬರುವ ದಿನಗಳಲ್ಲಿ ಇಡೀ ರಾಜ್ಯ ಸಮಿತಿ ನಾವು ಒಳಗೊಂಡು ಅವರಿಗೆ ನಾವು ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ ನಾವು. ಆದಷ್ಟು ಇವರು ಕುಡಿಯುವ ನೀರು ಅಂದರೆ ಅವಶ್ಯಕ ಇರತಕ್ಕಂಥ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ರಜೆ ಇರಲ್ಲ, ಚಳಿ ಇರಲ್ಲ, ಏನೂ ಇರಲ್ಲ, ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲಾರ್ದೇ ಕೆಲಸ ತಗೋತಾ ಇದ್ದಾರೆ. ಅದು ಕೊಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ ನಾವು.
ನಿಮ್ಮ ಸಮಸ್ಯೆ ಬಗ್ಗೆ ಮನವಿ ಅಥವಾ ಅವ್ರ ಕಿವಿಗೆ ಏನ್ರಿ ಮಾತನಾಡಿದ್ದೀರಾ?
ಈಗಾಗಲೇ ಕಳೆದ 8-9 ವರ್ಷಗಳಿಂದ ನಾವು ಮನವಿ ಪತ್ರ ಕೊಡ್ತಾ ಇದ್ದೆವು, CS ಅವರಿಗೆ ಕೊಡ್ತಾ ಇದ್ದೆವು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, DC ಅವರಿಗೆ ಕೊಡ್ತಾ ಇದ್ದೆವು. ನಮಗೆ PF ಕೊಡಬೇಕು, ESI ಕೊಡಬೇಕು ಅಂತ. ಆದ್ರೆ 1-2 ಯೋಜನೆ ಬಿಟ್ಟರೆ ಮಿಕ್ಕಿದ ಯೋಜನೆಗಳಿಗೆ PF ESI ಕೊಡ್ತಾ ಇಲ್ಲ.
ಇನ್ನು ತನಕ ನಿಮ್ದು ಬೇಡಿಕೆ ಪೂರ್ಣ ಆಗಿಲ್ಲ, ಇನ್ ಮುಂದೆ ಆತೀತಂತೇಳಿ ನಿಮಗೆ ಏನ್ ಭರವಸೆ?
ಸ್ವಲ್ಪ ಅದೇ ಆಗದೇ ಇದ್ರೆ ನಾವು ಅವರಿಗೆ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೇವೆ. ನಾವು ಈಗಾಗಲೇ ಸಂಬಂಧಪಟ್ಟ AW ಅವರಿಗೆ ಪತ್ರ ಕೊಟ್ಟೆವು. ಈ ಒಂದು ಇದಕ್ಕೂ ಮಣ್ಣಿದೇ ಇದ್ರ ನಾವು ಮುಂಬರುವ ದಿನಗಳಲ್ಲಿ ಈ ಜಾಕ್ವೆಲೆಗಳನ್ನು ಬಂದ್ ಮಾಡಿ ನಾವು ಪ್ರತಿಭಟನೆ ಮಾಡಬೇಕಾಗ್ತದೆ, ಉಗ್ರ ಹೋರಾಟಕ್ಕೆ ನಾವು ಹಣೆ ಆಗಬೇಕಾಗ್ತದ. ಒಂದು ವೇಳೆ ಸಾರ್ವಜನಿಕರಿಗೆ, ರೈತರಿಗೆ, ಮಹಿಳೆಯರಿಗೆ ಏನೇ ಅನಾಹುತ ಆದರೂ ಕೂಡ, ದನ ಕರೆಗಳಿಗೆ ಏನೇ ಅನಾಹುತ ಆದರೂ ಕೂಡ ಇದು ಸಂಪೂರ್ಣ ಜವಾಬ್ದಾರಿಯನ್ನು ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ವಹಿಸ್ಕೋಬೇಕಾಗ್ತದೆ ಅಂತೇಳಿ ಕರೆ ಕೊಡ್ತಾ ಇದ್ದೇನೆ ನಾನು.
ಇವತ್ತು ಪ್ರತಿಭಟನೆಯಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ?
ಆದರೆ ಇವತ್ತು ಅಖಿಲ ಭಾರತ ಮುಷ್ಕರದಲ್ಲಿ ನಮ್ಮ ಬೋವಳ್ಳಿ ಕುಡಿಯುವ ನೀರು ಸರಬರಾಜು ನೌಕರರು ಮತ್ತು ಆಲಮಟ್ಟಿ ಗಾರ್ಡನ್ ನೌಕರರು, ಆಶಾ ಕಾರ್ಯಕರ್ತೆಯರು, ಬಿಸಿಯೂಟ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಹಾಸ್ಟೆಲ್ ನೌಕರರು ಬೇರೆ ಬೇರೆ ಜಿಲ್ಲೆ ಎಲ್ಲ ತಾಲೂಕುಗಳಿಂದ ಬಂದಿದ್ದಾರೆ. ಮುದ್ದೆಬಾಳು, ಬಾಗೇವಾಡಿ, ಸಿಂದಗಿ, ಇಂಡಿ, ಬಿಜಾಪುರ ತಾಲೂಕು, ಬಾಗೇವಾಡಿ ಎಲ್ಲ ತಾಲೂಕುಗಳಿಂದ ಕೂಡ ಕಾರ್ಮಿಕರು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಬೋವಳ್ಳಿ ನೌಕರರು ಕೂಡ ಮುಂಚೂಣಿಯಲ್ಲಿದ್ದಾರೆ.
ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ HT ಅಂತ, AIUTUC ಜಿಲ್ಲಾಧ್ಯಕ್ಷರು ಮತ್ತು ಕರ್ನಾಟಕ ರಾಜ್ಯ ಬಹುವಳ್ಳಿಯ ಕುಡಿಯುವ ನೀರು ನೌಕರ ಸರಬರಾಜು ನೌಕರರ ರಾಜ್ಯಾಧ್ಯಕ್ಷರು.
सर, आपकी सरकार से मांग क्या है? अगर आपकी मांग पूरी ना की गई तो आने वाले दिनों में आप क्या करना चाहेंगे?
ಅದೇ ಬರುವ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡ್ತಾ ಇದ್ದೇವೆ. ನಾವು ಎಲ್ಲ ಜಾಕ್ವೆಲೆಗಳನ್ನು ಬಂದ್ ಮಾಡಿ ನಾವು ಪ್ರತಿಭಟನೆ ಮಾಡ್ತೇವೆ. ಯಾಕಂದ್ರೆ ಪ್ರಮುಖವಾಗಿ ಬರ್ತಾ ಬರ್ತಾನೆ ಈ ಜಲಜೀವನ ಮಿಷನ್ ಅಂತೇಳಿ ತೊಗೊಂಡ್ಬರ್ತಾ ಇದ್ದಾರ. ಈ ಜಲಜೀವನ ಮಿಷನ್ ಟೋಟಲಿ ಅವಲಂಬನೆ ಆಗಿರೋದೇ ನಮ್ಮದು ಬಹುವಳ್ಳಿಯ ಮೇಲೆ. ಬಹುವಳ್ಳಿಯಲ್ಲಿ ಬಟ್ ಅಲ್ಲಿ ಸರ್ಕಾರ ಕನ್ಸ್ಟ್ರಕ್ಷನ್ ಮಾಡ್ತಾರ, ಅದ್ರ ಮೇಲೆ ಗಮನ ಕೊಡಲ್ಲ ಅವರು. ವಿಶೇಷ ಗಮನ ಕೊಡಬೇಕಂತ ನಾವು ಕೇಳ್ತಾ ಇದ್ದೇವೆ ನಾವು. ಅದೇ ಒಬ್ಬರು ಆಪರೇಟರ್ ಆಗಲಿ, ವಾಲ್ಮೇನ್ ಆಗಲಿ, ಅಥವಾ ಘಟಕ ಶುದ್ಧೀಕರಣ ಸೂಪರ್ವೈಸರ್ ಆಗಲಿ, ಯಾವುದು ಕೂಡ ಸಿಸ್ಟಮೆಟಿಕ್ ಆಗಿಲ್ಲ. ಸಿಸ್ಟಮೆಟಿಕ್ ಆಗಿ ತೊಗೊಂಡ್ಬರ್ತಾ ಇದ್ದೆ ನಾವು. ಆದಷ್ಟು ಅಲ್ಲ, ಅಷ್ಟೇ ಅಲ್ಲ, ಇದು ಕಾಯಂ ಕೆಲಸ ಅದು. ಯಾಕಂದ್ರೆ ನಾನು ನೀರು ಬಿಡೋದು ಒಂದು ದಿವಸ, 2 ದಿವಸ, 3 ದಿವಸ ಆಗಲ್ಲ, ಕಂಟಿನ್ಯೂ ನೀರು ಬಿಡಬೇಕು. ಇದು ಕಾಯಂ ಸ್ವರೂಪದ ಕೆಲಸ ಆಗಿರೋದ್ರಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೋತಾ ಇರೋದು ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಬೇಕು, ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಬೇಕು, ಕಾಂಟ್ರಾಕ್ಟ್ ಪದ್ಧತಿ ರದ್ದುಗೊಳಿಸಿ ಇವ್ರಿಗೆ ಪರ್ಮನೆಂಟ್ ಮಾಡಬೇಕು ಅಂತ ಕೇಳ್ತಾ ಇದ್ದೆ ನಾವು. ಎಲ್ಲಿವರೆಗೆ ಪರ್ಮನೆಂಟ್ ಮಾಡಲ್ಲ ಅಲ್ಲಿವರೆಗೆ ಕಾಯಂ ಇರ್ತಕ್ಕಂಥ ನೌಕರಿಗೆ ಇರುವಂಥ ಪೇಮೆಂಟ್ ಇವ್ರಿಗೆ ಕೊಡಬೇಕು.
ಹಿಂಗೆ ಕಾಯಂ ಇತ್ತಂದ್ರ ಇದ್ರ ಹೊಣೆಗಾರ ಯಾರು?
ಹಾ,
ಇದು ಪರಿಸ್ಥಿತಿ ಹಿಂಗೆ ಕಾಯಂ ಇದ್ರೆ ಇದ್ರ ಹೊಣೆಗಾರ ಯಾರು?
ಕೇಂದ್ರ ಮತ್ತು ರಾಜ್ಯ ಸರ್ಕಾರ.
ಅದೇ ನಾವು ಹೋರಾಟ ಮಾಡ್ತೇವೆ. ಹೋರಾಟ ಮುಂದುವರಿತಾ ಇದ್ದಂಗೆ ಇದಕ್ಕೆ ಏನು ಸಮಸ್ಯೆಗಳು ಬಂದಾಗ ಕೇಂದ್ರ ಸರ್ಕಾರ ಜವಾಬ್ದಾರಿ ಆಗ್ತದೆ, ರಾಜ್ಯ ಸರ್ಕಾರ ಜವಾಬ್ದಾರಿ ಆಗ್ತದೆ. ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ, ಎರಡು ಸರ್ಕಾರಗಳು ಕೂಡ ಕಾರ್ಮಿಕ ವಿರೋಧಿ ನೀತಿಗಳು ಅನುಸರಿಸ್ತಾ ಇದ್ದಾವ. ಇದರ ವಿರುದ್ಧ ನಾವು ಪ್ರಬಲವಾದಂತಹ ಹೋರಾಟ ಮುಂಬರುವ ದಿನಗಳಲ್ಲಿ ನಾವು ಕೈಗೆತ್ತಿಕೊಳ್ತಾ ಇದ್ದೇವೆ.
ಮಲ್ಲಿಕಾರ್ಜುನ್ ಎಸ್ ಹಿರೇಮಠ ಅಂತ ಕರ್ನಾಟಕ ರಾಜ್ಯ ಬಹುವಳ್ಳಿ ನೌಕರರ ಸಂಘದ ಉಪಾಧ್ಯಕ್ಷ. ನಮ್ಮ ಮುಖ್ಯವಾದ ಬೇಡಿಕೆಗಳು ಬಹುದಿನಗಳಿಂದ ನೆರವೇರ್ತಾ ಇಲ್ಲ. ನಮ್ಮ ಮುಖ್ಯವಾಗಿ ನಮ್ಮನ್ನು ಸ್ಕಿಲ್ ವರ್ಕರ್ ಅಂತೇಳಿ ಕನ್ಸಿಡರ್ ಮಾಡಬೇಕು. ಆ ಬೀದರ್ ಮಾದರಿಯಲ್ಲಿ ನಮ್ಮನ್ನು ಹೊರಗುತ್ತಿ ರದ್ದು ಮಾಡಿ ಆಮೇಲೆ ಇಲ್ಲಿ ಜಿಲ್ಲಾ ಸಹಕಾರಿ ಸಂಘಕ್ಕೆ ನಮ್ಮನ್ನು ಸೇರಿಸ್ಕೋಬೇಕು. DC ಅವ್ರ ವತಿಯಿಂದ ನಾವು ಇಲ್ಲಿ ಬಹುವಳ್ಳಿ ನೌಕರರ ಸಂಘದಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸಬೇಕು. ಇವೆಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ಆಲ್ ಇಂಡಿಯಾ ಸಾರ್ವತ್ರಿಕ ಮುಷ್ಕರ ಇದೆ. ಆ ಮುಷ್ಕರದಲ್ಲಿ ನಾವು ಕೂಡ ಎಲ್ಲ ಬಹುವಳ್ಳಿ ಕಾರ್ಮಿಕರು ಪಾಲ್ಗೊಂಡಿದ್ದೀವಿ. ಅದಕ್ಕಾಗಿ ನಾವು ನಿಮ್ಮನ್ನು ಸಪ್ರೇಟಾಗಿ ಕರೆದು ನಾವು ಒಂದು ಇದನ್ನು ಮಾಡ್ಬೇಕಂತೇಳಿ ಇದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಂತರ PF, ESI, ಆಮೇಲೆ ಇನ್ನಿತರ 26,000 ಕನಿಷ್ಠ ವೇತನ 26,000 ರೂಪಾಯಿ, ಇವೆಲ್ಲ ವೇತನಗಳನ್ನು ಬಹುವಳ್ಳಿ ಕಾರ್ಮಿಕರಿಗೆ ಒದಗಿಸಬೇಕು. ಅದರ ಜೊತೆಗೆ ಎಲ್ಲ ಸೌಲಭ್ಯಗಳನ್ನು ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಈ ಹೋರಾಟದಲ್ಲಿ ಎಷ್ಟು ಮಂದಿ ಭಾಗವಹಿಸಿದ್ದಾರೆ?
ನಮ್ಮ ಬಹುವಳ್ಳಿ ಕಾರ್ಮಿಕರು ಸುಮಾರು ಒಂದು ಇನ್ನು ಎಲ್ಲ ಸ್ಕೀಮ್ ಒಂದು ಸುಮಾರು 21 ಸ್ಕೀಮ್ ಇದ್ದಾವೆ. 21 ಸ್ಕೀಮ್ನ ಕಾರ್ಮಿಕರು ನಾವು ಭಾಗವಹಿಸಿದ್ದೀವಿ.
ಸುಮಾರು ಎಷ್ಟು?
ಸುಮಾರು ಒಂದು 500 ಜನ.
ತಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ ಹಿರೇಮಠ, ಕರ್ನಾಟಕ ರಾಜ್ಯ ನೌಕರರ ಬಹುವಳ್ಳಿ ನೌಕರರ ಸಂಘದ ಉಪಾಧ್ಯಕ್ಷ.
ಹಾಂ, ನಾವು ಮಮದಾಪುರ ಬಹುವಳ್ಳಿಯಿಂದ ಮಾತಾಡೋದು ಸರ್. ನಾವು ಸುಮಾರು 20 ಮಂದಿ ಸಿಬ್ಬಂದಿಯವರು ಮತ್ತು ಇನ್ನೂ ಇತರ ಮುದ್ದೇಬಿಹಾಳ, ತೆಲಗಿ, ಇನ್ನೂ ನಮ್ಮ ವಾಟರ್ ಸಪ್ಲೈಗಳು ಭಾಳ ಅದಾವು. PF ಅವರು ತುಂಬ್ಕೊಂಡಾರ, ಕಾಂಟ್ರಾಕ್ಟರ್ ಕೇಳ ತುಂಬಿ ಹೊತ್ತು ಹೇಳ್ತಾರೆ. ಅಲ್ಲಿ ತುಂಬಿ ಹೊತ್ತು ಕೇಳಿದ್ರೆ ನಮ್ಮದು KYC ಮಾಡಕ್ಕೆ ಕೊಡೋಲಾಗ್ಯಾರ ಅವರು. KYC ಮಾಡ್ಕೊಡತ್ತೇಳಿ ನಾವು ಗುಲ್ಬರ್ಗ ಆಫೀಸ್ಗೆ ಹೋದ್ರೆ ನಿಮ್ಮ ಕಾಂಟ್ರಾಕ್ಟರ್ ಸಂಬಂಧ ಅದಕ್ಕೆ ನೀವು ಮಾತಾಡ್ರಿ ಅಂತಾರೆ. ನಾವು ಸಿದ್ದೇಶ್ವರ ಇಂಜಿನಿಯರಿಂಗ್ ಅವ್ರ ಕಡೆ ಹೋದ್ರೆ ಇಲ್ಲ, ಒಟ್ಟು ಅವರ PFದವ್ರ ಮಾಡ್ಬೇಕಂತ ಅವ್ರು ಹೇಳ್ತಾರೆ. ನೀವು ಮಾಧ್ಯಮದ ಮುಖಾಂತರ ನೀವು ನಮಗೆ ನ್ಯಾಯ ಒದಗಿಸಿ ಕೊಟ್ರೆ ನಮಗೆ ಧನ್ಯವಾದಗಳು ಹೇಳ್ತೀವಿ ಸರ್.
ತಮ್ಮ ಏನು ಬೇಡಿಕೆ ಅದಾವ ಸರ್?
ಸರ್, ನಮ್ಮ PF cut ಮಾಡ್ಯಾರ ಅವರು 5 ವರ್ಷದಿಂದ ಕಟ್ ಮಾಡ್ಯಾರ. ಕಟ್ ಮಾಡಿ ಕಿಶಿಂದ ಒಳಮಾಡಿ PF office ಗುಲ್ಬರ್ಗಾಕ್ ಹೋಗ್ರಿ, ಅಲ್ಲೆಲ್ಲ ಮಾಡ್ತೀವಿ ಅಂತಾರೆ. ಅದನ್ನ ಮಾಡಾಕತ್ತಾರಿಲ್ಲ ಅವ್ರು. ಕಾಂಟ್ರಾಕ್ಟರ್ ತಪ್ಪಾಯ್ತು ಅವ್ರು ಹೇಳ್ತಾರೆ. ನಾವು ಯಾರೇ ಅವ್ರ ಕಡೆ ಹೋಗೋಣ ಅವ್ರ ತಪ್ಪ, ಇವ್ರ ಕಡೆ ಇವ್ರ ತಪ್ಪ ಹೇಳ್ತಾರೆ.
ಇದು ನೀವು ಇದ್ರಕ್ಕಿಂತ ಮೊದಲು ಬೇಡಿಕೆ ಇಟ್ಟಿದ್ದೀರಿ?
ಹಾಂ, ಇಟ್ಟಿದ್ದೀವಿ ಸರ್. 2 ವರ್ಷದಿಂದ ನಾವು ಕೇಳ್ಕೊತನೇ ಇದೀವಿ. ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ರೀ.
ಆದ್ರೆ ಇನ್ನು ತನಕ ಮಾಡಿ ನೀವು ಇಷ್ಟು ದೊಡ್ಡ ಪ್ರತಿಭಟನೆ ಇವತ್ತು ಮಾಡ್ಲಿಕತ್ತೀರಿ, ಇದ್ರಲಿಂತ್ರ ಇಫೆಕ್ಟ್ ಏನು ಬೀಳ್ತೈತಿ ಗೌರ್ಮೆಂಟಿಗೆ?
ಇನ್ನೂ ತನಕ ನಮ್ಮ ಬೇಡಿಕೆ ಈಡೇರಿಸಿಲ್ಲ ರೀ ಅವರು. ಹಾಂ ರೀ, ಇಫೆಕ್ಟ್ ನಾವು ಎಲ್ಲ ವಾಟರ್ ಸಪ್ಲೈದವ್ರು ಒಟ್ಟರು ಕೂಡ ನಾವು ಬಂದ್ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಸರ್.
ಅಂದ್ರ ಇದ್ರಲಿಂತ್ರ ನಿಮ್ದು ಬೇಡಿಕೆ ಪೂರ್ಣ ಆಗ್ಲಿಕ್ಕಂದ್ರೆ ಇದ್ರಕ್ಕಿಂತ ದೊಡ್ಡ ಹೋರಾಟ ನೀವು ಮುಂದಿನ
ಮುದ್ದೆ ಅವ್ರು ದೊಡ್ಡ ಹೋರಾಟ ಮಾಡ್ತೀವಿ ಸರ್. ಎಲ್ಲ ವಾಟರ್ ಸಪ್ಲೈದವ್ರು ಕೂಡಿ ಒಂದು ಟೀಮ್ ಮಾಡಿ ನಾವು ಎಲ್ಲರೂ ಕೂಡಿ ನಾವು ಬಂದ್ ಮಾಡಕ್ಕೆ ರೆಡಿ ಇದೀವಿ ಸರ್.
ತಮ್ಮ ಹೆಸರು?
ಸತೀಶ್ ಪಡ್ಸಲ್ಗಿ ಅಂತ ಹೇಳ್ರಿ.
ನಾನು ಜೆ ಜೆ ಗಾಂಧಿ, ಪ್ರಧಾನ ಕಾರ್ಯದರ್ಶಿ, All India Gramin Bank Employees Association ಹಾಗೂ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ ಸ್ಟಾಫ್ ಅಸೋಸಿಯೇಷನ್. ಇವತ್ತಿನ ದಿನ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಮುಷ್ಕರದ ಕರೆಗೆ ಬೆಂಬಲವಾಗಿ ಹಾಗೂ All India Bank Employees Association ಹಾಗೂ All India Gramin Bank Employee Association ಹಾಗೂ All India Gramin Bank Officer Association ಅವರು ತಮ್ಮ ಒಂದು ಪ್ರಮುಖ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಇಡೀ ದೇಶದಲ್ಲಿ ಗ್ರಾಮೀಣ ಬ್ಯಾಂಕ್ ನೌಕರರು ಇವತ್ತಿನ ದಿನ ಮುಷ್ಕರದಲ್ಲಿದ್ದೀವಿ. ಗ್ರಾಮೀಣ ಬ್ಯಾಂಕ್ ಅಷ್ಟೇ ಅಲ್ಲ, ರಾಷ್ಟ್ರೀಕೃತ ಬ್ಯಾಂಕುಗಳು ನೌಕರರು ಕೂಡ ಇವತ್ತಿನ ದಿನ ಮುಷ್ಕರದಲ್ಲಿದ್ದೀವಿ. ನಮ್ಮ ಮೂಲ ಬೇಡಿಕೆ ಅಂತಂದರೆ ಬ್ಯಾಂಕುಗಳನ್ನು ಖಾಸಗೀಕರಣ ಮಾಡಬಾರ್ದು, ಗ್ರಾಮೀಣ ಬ್ಯಾಂಕುಗಳನ್ನು ಖಾಸಗೀಕರಣ ಮಾಡಬಾರ್ದು. ಅದೇ ರೀತಿ ಈ ಕೇಂದ್ರ ಸರ್ಕಾರ ಈ ಲೇಬರ್ ಲಾ ಏನು ಆಂಟಿ ಲೇಬರ್ ಲಾ ರಿಫಾರ್ಮೇಷನ್ ಮಾಡಿದ್ದಾರೆ, ಅದು ಕಾರ್ಮಿಕ ಸಂಘಟನೆಗಳಿಗೆ ಭಾಳ ಕೆಟ್ಟ ಪರಿಣಾಮ ಬೀರ್ತದೆ. ಅದಕ್ಕಾಗಿ ಆ ಕೇಂದ್ರ ಸರ್ಕಾರದ ಲೇಬರ್ಸ್ ಕೋಡ್ ಏನದಲ್ಲ ಜಾರಿ ತರಬಾರ್ದಂತ ನಮ್ಮ ಬೇಡಿಕೆ ಇದೆ. ಅದೇ ರೀತಿ ನಮ್ಮ ಗ್ರಾಮೀಣ ಬ್ಯಾಂಕುಗಳಲ್ಲಿ ಸಿಬ್ಬಂದಿಯ ಭಾಳ ಕೊರತೆ ಇದೆ. ಹೆಚ್ಚು ಹೆಚ್ಚು ಸಿಬ್ಬಂದಿಗಳನ್ನು ನೇಮಕ ಮಾಡಬೇಕು. ಅದೇ ರೀತಿ ಎಲ್ಲ ಸಿಬ್ಬಂದಿಗೆ ಓಲ್ಡ್ ಪೆನ್ಷನ್ ಜಾರಿ ಮಾಡಬೇಕು. ನಿವೃತ್ತ ನೌಕರರಿಗೆ ನಿವೃತ್ತಿ ವೇತನ ಪರಿಷ್ಕರಣೆ ಮಾಡಬೇಕು ಹಾಗೂ ದಿನಗೂಲಿ ನೌಕರರುಗಳನ್ನು ಕಾಯಂಗೊಳಿಸಬೇಕು ಹಾಗೂ ಸಬ್ ಸ್ಟಾಫ್ಗಳನ್ನು ಅದಲ್ಲ ಹೆಚ್ಚು ಹೆಚ್ಚು ರಿಕ್ರೂಟ್ಮೆಂಟ್ ಮಾಡಬೇಕು, ಕಾಯಂ ನೌಕರನಾಗಿ ಮಾಡಬೇಕೆಂಬುದು ಪ್ರಮುಖ ಬೇಡಿಕೆಗಳಿದೆ. ಇದರ ಅಲ್ಲದೆ ಈ ಗ್ರಾಮೀಣ ಬ್ಯಾಂಕುಗಳನ್ನು ಖಾಸಗೀಕರಣ ಮಾಡೋದನ್ನು ವಿರೋಧಿಸುತ್ತಾ ಈ ಗ್ರಾಮೀಣ ಬ್ಯಾಂಕುಗಳನ್ನು ಪ್ರವರ್ತಕ ಬ್ಯಾಂಕುಗಳಲ್ಲಿ ವಿಲೀನ ಮಾಡಿ ಈ ಗ್ರಾಮೀಣ ವರ್ಗ ಜನರಿಗೆ ಹೆಚ್ಚಿನ ಆರ್ಥಿಕ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದ ಅಂತೇಳಿ ನಮ್ಮ ಮೂಲ ಬೇಡಿಕೆ ಇದೆ. ಸೊ ಇವೆಲ್ಲ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಇಡೀ ದೇಶದಲ್ಲಿ ಬ್ಯಾಂಕಿನ ಸೆಕ್ಟರ್ ಆಗಲಿ, ಗ್ರಾಮೀಣ ಬ್ಯಾಂಕ್ಗಳ ನೌಕರರು ಮತ್ತು ಅಧಿಕಾರಿಗಳು ಇವತ್ತು ಸಂಪೂರ್ಣವಾಗಿ ಮುಷ್ಕರದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದೇವೆ. ಸೊ ಇನ್ನು ಮುಂದೆ ಸರ್ಕಾರ ಯಾವುದೇ ರೀತಿಯಿಂದ ಸ್ಪಂದನೆ ಮಾಡದೇ ಇದ್ದಲ್ಲಿ ಮುಂಬರುವ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚು ಹೆಚ್ಚಾಗಿ ಹೋರಾಟಗಳನ್ನು ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. ನಮ್ಮ All India Gramin Bank, All India Gramin Bank Employees Association, Officer Association ಹಾಗೂ United Forum of Regional Rural Bank Unions ಈಗಾಗಲೇ ನಿರ್ಧಾರ ತಗೊಂಡಿದ್ದೀವಿ. ಈ ತಿಂಗಳ ಪಾರ್ಲಿಮೆಂಟ್ ಸ್ಟಾರ್ಟ್ ಆಗೋದ್ರಿಂದ ನಮ್ಮ ಹೋರಾಟಗಳನ್ನು ಪ್ರಾರಂಭ ಮಾಡಲು ಕೂಡ ನಿರ್ಧಾರ ಮಾಡಿದ್ವಿ.
ಇವತ್ತೇನು ಮಾಡ್ಲಾಕ್ತೀರಿ ಇಲ್ಲಿ?
ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ನಾವು ನಮ್ಮ ಕೇಂದ್ರ ಸಂಘಟನೆ ಮುಖಾಂತರ ಆಲ್ರೆಡಿ ಮೆಮೊರಂಡಮ್ ಕೊಟ್ಟಿದ್ದೀವಿ, ಗ್ರಾಮೀಣ ಬ್ಯಾಂಕುಗಳಲ್ಲಿ ಖಾಸಗೀಕರಣ ಮಾಡಬೇಡ್ರಿ ಅಂತೇಳಿ, ಹಾಗೂ ಬ್ಯಾಂಕುಗಳಲ್ಲಿ ಹೆಚ್ಚು ಹೆಚ್ಚು ನೇಮಕಾತಿಗಳನ್ನು ಮಾಡಬೇಕು, ದಿನಗೂಲಿ ನೌಕರರನ್ನು ಕಾಯಂಗೊಳಿಸಬೇಕು ಹಾಗೂ ಎಲ್ಲ ನೌಕರರಿಗೆ ಓಲ್ಡ್ ಪೆನ್ಷನ್ ಜಾರಿ ಮಾಡಬೇಕೆಂಬುದು ಪ್ರಮುಖ ಬೇಡಿಕೆಗಳನ್ನು ನಾವು ಈಗಾಗಲೇ ಮೆಮೊರಂಡಮ್ ಸಬ್ಮಿಟ್ ಮಾಡ್ತೀವಿ ಕೇಂದ್ರ ಸರ್ಕಾರಕ್ಕೆ. ಈಗ ಇವತ್ತಿನ ದಿನ ಈ ಸೆಂಟ್ರಲ್ ಟ್ರೇಡ್ ಯೂನಿಯನ್ ಮುಷ್ಕರದಲ್ಲಿ ನಾವೆಲ್ಲ ಭಾಗವಹಿಸಿ ಇವತ್ತಿನ ದಿನ ಯಶಸ್ವಿಗೊಳಿಸಿದ್ದೇವೆ.
ಮೆಮೊರಂಡಮ್ ಕೊಟ್ರೂ ನಿಮ್ದು ಬೇಡಿಕೆ ಪೂರ್ಣ ಆಗಿಲ್ರಿ, ಈಗ ಮುಂದೆ ಆತವ ಅಂತೇಳಿ ನಿಮಗೇನು ಭರವಸೆ?
ಮುಂದೆ ಆಗಲಿಲ್ಲ ಅಂದರೆ ನಾವು ಬರ್ತಕ್ಕಂಥ ಈ ಮುಂಗಾರು ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಕೂಡ ನಾವು ಧರಣಾ ಕಾರ್ಯಕ್ರಮ, ಡೆಲ್ಲಿಯಲ್ಲಿ ಧರಣಾ ಕಾರ್ಯಕ್ರಮ ಮಾಡಬೇಕಂತ ಮಾಡಿದ್ದೀವಿ. ಅದರ ನಂತರ ಮತ್ತೆ 2 ದಿನದ ಮುಷ್ಕರ ಕೂಡ ನಾವು ಕರೆ ಕೊಡ್ತಾ ಇದ್ದೀವಿ.
ನೀವು ಏನು ಬೇಡಿಕೆ ಇಟ್ಟಿರಿ?
ನಾವು ಅಂದ್ರೆ ಪ್ರಪ್ರಥಮವಾಗಿ ಅಂದರೆ ಗ್ರಾಮೀಣ ಬ್ಯಾಂಕುಗಳನ್ನು ಏನು ಖಾಸಗೀಕರಣ ಮಾಡ್ಲಿಕ್ಕೆ ಹೊಂಟಿದೆ ಈ ನಮ್ಮ ಕೇಂದ್ರ ಸರ್ಕಾರ, ಅದನ್ನು ನಾವು ವಿರೋಧಿಸ್ತೀವಿ.
ತಮ್ಮ ಹೆಸರು?
G G Gandhi, General Secretary, All India Grameena Bank Employees Association.
Yes ma'am.
July 9 ಇವತ್ತ ಎಲ್ಲ ದೇಶಾದ್ಯಂತ ಕಾರ್ಮಿಕರ ಹೋರಾಟ ಇದೆ, ಅಖಿಲ ಭಾರತ ಮುಷ್ಕರ ಇದೆ. ಈ ಮುಷ್ಕರದಲ್ಲಿ ನಾವು ವಿಜಯಪುರ ತಾಲೂಕಿನ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ನಾವು ಕೆಲಸವನ್ನು ಸ್ಥಗಿತಗೊಳಿಸಿ ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿ ಈ ಹೋರಾಟದಲ್ಲಿ ನಾವು ಭಾಗವಹಿಸಿವಿ. ನಮಗೆ ಮುಖ್ಯವಾದ ಬೇಡಿಕೆ ಏನದ ಅಂದ್ರೆ, ನಾವು 50 ವರ್ಷ ಆಯ್ತು, ಅಕ್ಟೋಬರ್ದಿಂದ ICDS ಯೋಜನೆ ಚಾಲು ಪ್ರಾರಂಭವಾಗಿ 50 ವರ್ಷ ಆಯ್ತು. ಇನ್ನೂವರೆಗೆ ನಮಗೆ ಕನಿಷ್ಠ ವೇತನ ಇಲ್ಲ. ಒಂದು ಗೌರವಧನದೊಳಗೆ ಬರೀ 11,000 ಕೊಡ್ತಾರೆ. ಇತ್ತಿತ್ತಲಾಗಿ ಕೆಲಸ ಭಾಳ ವಜ್ಜಾಗ್ಯದ. ಪೋಷಣ ಟ್ರ್ಯಾಕರ್ ಅಂತ ಬಂದದ. ಮಕ್ಕಳಿಗೆ ಮೊದಲು ನಾವು ಹಾಗೆ ಫುಡ್ ಹಾಕ್ತಿದ್ದೀವಿ, ಹಾಗೆ ಅಡುಗೆ ಮಾಡಿ ಹಾಕ್ತಿದ್ದೀವಿ. ಆದ್ರೆ ಈಗೇನದ ನಮಗೆ ಅವು ಅವ್ರ ಆಧಾರ್ ಲಿಂಕ್ ಮಾಡಿ FRS ಮಾಡಬೇಕು. ಮನೆ ಮನೆಗೆ ಹೋಗಿ FRS ಮಾಡಬೇಕು. ಕೂಲಿ ಕಾರ್ಮಿಕರ ಮಕ್ಕಳು ಅಂಗನವಾಡಿ ಬರ್ತಾರೆ. ನಾವು ಮನೆ ಮನೆಗೆ ಹೋದೆವಂದ್ರೆ ಅವ್ರ ಮನ್ಯಾಗ ಇರುವುದಿಲ್ಲ. ಅವ್ರು FRS ಮಾಡ್ಲಿಕ್ಕಂದ್ರೆ ಅವ್ರಿಗೆ ಫುಡ್ ಸಿಗುದಿಲ್ಲ. ಈ ರೀತಿ ಕೇಂದ್ರ ಸರ್ಕಾರ ಒಂದು ಯೋಜನೆ ತೆಗೆದದ, ಅದನ್ನ ಬಂದ್ ಮಾಡಬೇಕು. ನಮಗೆ ಪೆನ್ಷನ್ ಕೊಡಬೇಕು, ಗೌರವಧನ ಕನಿಷ್ಠ ವೇತನ ಕೊಡಬೇಕು. ಆಮೇಲೆ ಇನ್ನ ಒಂದು ನಮ್ಗೆ ಸಾಮಾಜಿಕ ಭದ್ರತೆ ಇಲ್ಲ. ಇವತ್ತು ನಮ್ಮ ಜೀವ ಕೇಂದ್ರ ಆದ್ರೆ ಒಂದೊಂದು ದೊಡ್ಡೋಗ ಆರೋಗ್ಯ ಕೆಡ್ತಂದ್ರೆ ಯಾವುದೂ ಆಪ್ರೇಷನ್ಗೆ ಯಾವುದೂ ಇದು ಇಲ್ಲ, ನಮಗೆ ದುಡ್ಡು ಕೊಡೋದಿಲ್ಲ ಮನೆಗೆ. ಈಗ ನನಗೆ ನಾ ಮುಂದಿನ ವರ್ಷ ರಿಟೈರ್ಡ್ ಆದರೂ ಕೂಡ ನನಗೆ ಒಂದು ಪೆನ್ಷನ್ ಇಲ್ಲ. ಯಾಕಂದ್ರೆ ನಾವೆಲ್ಲ 250 ರೂಪಾಯಿದಾಗ ದುಡ್ದಿದ್ದು. ಕೇಂದ್ರ ಸರ್ಕಾರ 2018ರಿಂದ ಒಂದು ಪೈಸೆ ಕೂಡ ನಮ್ಗೆ ಹೆಚ್ಚು ಮಾಡಿಲ್ಲ. ಖಾಲಿ ರಾಜ್ಯ ಸರ್ಕಾರ ಏನದ ನಮ್ಗೆ ಗೌರವಧನ ಹೆಚ್ಚು ಮಾಡ್ಕೊತ ಬಂದಾರ. ಕೇಂದ್ರ ಸರ್ಕಾರ ಒಂದು ಪೈಸೆ ಕೂಡ ಹೆಚ್ಚು ಮಾಡಿಲ್ಲ. ಕೆಲಸ ಮಾತ್ರ ಎಲ್ಲ ಮಾಡಂತಾರ. ಹಿಂಗಾಗಿ ನಾವು ಇವತ್ತು ಹೋರಾಟದಲ್ಲಿ ಭಾಗವಹಿಸಿವಿ. ಇದೇ ರೀತಿ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ತಾವೇನಾದರೂ ಕೇಂದ್ರ ಸರ್ಕಾರದವ್ರು ಇದು ಮಾಡಿದ್ರೆ ಮುಂದಿನ ದಿನಗಳಿಗೆ ದೊಡ್ಡ ಹೋರಾಟ ದೆಹಲಿಯಲ್ಲಿ ಮಾಡ್ತೀವಿ ಅಂತ ಹೇಳಿ ನಾನು ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ CITU ಜಿಲ್ಲಾಧ್ಯಕ್ಷ ಸುನಂದ ನಾಯಕ್ ಮಾತಾಡೋದು.
ನೀವು ಹೇಳುದೇನಂದ್ರೆ ಕೇಂದ್ರ ಸರ್ಕಾರ ಅವ್ರು ಏನು ಬೆಂಬಲ ಕೊಡ್ತಾ ಇಲ್ಲ, ರಾಜ್ಯ ಸರ್ಕಾರ ಅಷ್ಟೇ ಕೊಡ್ತಾ ಇದೆ.
ಹಾ, ರಾಜ್ಯ ಸರ್ಕಾರ ಅಷ್ಟೇ ಕೊಡ್ತಾದಂತಿಲ್ಲ. ಈ ಯೋಜನೆ ICDS ಯೋಜನೆ ಎರಡು ಇವ ಏನದ ಈಗ ಕೇಂದ್ರಕ್ಕೂ ಸಂಬಂಧ, ರಾಜ್ಯಕ್ಕೂ ಸಂಬಂಧ, ಇಬ್ರು ಪಗಾರ ಕೊಡ್ತಾರ ನಮಗ. ಹಾ, ಕೇಂದ್ರದ್ದು ಹೆಚ್ಚು ಕೆಲಸ ನಮಗ. ಪ್ರತಿಯೊಂದು OTP ಕೇಳ್ತಾರ, FRS ಕೇಳ್ತಾರ, ಪಾಲಕರು ಹೇಳುದಿಲ್ಲ. ಈಗ ಅನ್ಪಡ ಮಂದಿನೇ ಹೆಚ್ಚು ಬರುದು ಅಂಗನವಾಡಿ ಕೇಂದ್ರಕ್ಕೆ. ಹಿಂಗಾಗಿ ನಮಗ್ ಭಾಳ ಸಮಸ್ಯೆ ಆಗ್ಯದ.
ನಿಮ್ ಕಡೆಲಿಂತ್ರ ಕೆಲಸ ತೋತಾರ, ಆದ್ರೆ ಪೇಮೆಂಟ್ ಸರಿ ಇಲ್ಲ.
ಅಯ್ಯೋ, ಇಲ್ಲೇ ಇಲ್ಲ ಗೌರವ. ಹಾ, 2018ರಿಂದ ಒಂದು ಪೈಸೆ ಕೂಡ ನಮಗ ಕೇಂದ್ರ ಸರ್ಕಾರ ಹೆಚ್ಚಳ ಮಾಡಿಲ್ಲ.
ಹೋರಾಟ ಮಾಡಬೇಕು. ಸ್ನೇಹಿತರೆ, ಬರುವ ದಿನಗಳು ಬಹಳ ಭೀಕರವಾಗಿದೆ. ನಾನು ಹೇಳಿದೆ, 385 ರೂಪಾಯಿ ವೇತನ ಜಾಸ್ತಿ ಆಯ್ತು ಅಂತ ನರೇಂದ್ರ ಮೋದಿ ಅವರು ಹೇಳಿದ್ರು. ನಮ್ಮ ಸಿದ್ದರಾಮಯ್ಯನವರು ಕೂಡ ಅದಕ್ಕೆ ಸಪೋರ್ಟ್ ಮಾಡಿ ಇದು ಮಾಡಿದ್ರು. ಆದ್ರೆ ಇನ್ನೊಂದು ನೀವು ಬಹಳ ಗಮನ ಹರಿಸಿ ನೋಡಬೇಕು. ಇದೇ ಮಾರ್ಚ್ ಮತ್ತು ಫೆಬ್ರವರಿಯಲ್ಲಿ MLA MPಗಳ ಪಗಾರ ಜಾಸ್ತಿ ಮಾಡ್ಕೊಂಡಿದಾರ, ಅವ್ರ ಮನೆ ಬಾಡಿಗೆ ಜಾಸ್ತಿ ಮಾಡ್ಕೊಂಡ್ರ. ಆಯ್ತು ಸ್ವಾಮಿ, ನೀವ್ಯಾಕೆ ಜಾಸ್ತಿ ಮಾಡ್ಕೊಂಡ್ರಿ? ಎಲ್ಲ.